ಹಾಗೆ ನಾವು ಇನ್ನೂ ಹೆಚ್ಚಾಗಿ ಇವತ್ತು ಧ್ಯಾನ ಮಾಡೋಣ. ನಾವೆಲ್ಲರೂ ಜಯಕರವಾಗಿ ಜೀವಿಸಬೇಕು ಅನ್ನುವುದೇ ದೇವರ ಆಸೆ. ಮತ್ತೆ ಹೇಳ್ತೀನಿ, ನಾವೆಲ್ಲರೂ ಜಯಕರವಾಗಿ ಜೀವಿಸಬೇಕು, ಒಳ್ಳೆಯ ಜೀವನ ನಡೆಸಬೇಕು ಅನ್ನುವುದು ದೇವರ ಆಸೆ. ನಾವೆಲ್ಲರೂ ಆಸೆ ಪಡ್ತೀವಿ. ಇವತ್ತು ಯಾಕೆ ತುಂಬ ಜನ ಚರ್ಚ್ಗೆ ಹುಡ್ಕೊಂಡು ಬರ್ತಿದ್ದೀವಿ ಅಂತ ಹೇಳಿದ್ರೆ, ನನಗೆ ಕಷ್ಟ ಇದೆ, ಈ ಕಷ್ಟದಿಂದ ಬಿಡುಗಡೆ ಆಗಬೇಕು, ಇಂಥ ಒಂದು ಹೋರಾಟ ಇದೆ, ಅದರಿಂದ ಬಿಡುಗಡೆ ಆಗಬೇಕು, ಇಂಥ ಒಂದು ಪರಿಸ್ಥಿತಿ ಇದೆ, ಇದರಿಂದ ನನಗೆ ಒಳ್ಳೆಯದಾಗಬೇಕು, ಬಿಡುಗಡೆ ಆಗಬೇಕು, ನಾನು ಚೆನ್ನಾಗಿರಬೇಕು, ಈ ಎಂಬ ಆಲೋಚನೆಗಳ ಮೇಲೆಗೆ ನಾವು ಸಭೆಗೆ ಬರ್ತೀವಿ ದೇವರ ಸಮೂಹಕ್ಕೆ. ಹೌದಾ? ದೇವರು ಕೂಡ ಅದೇ ಉದ್ದೇಶಕ್ಕಾಗಿ ಮನುಷ್ಯನ ಸೃಷ್ಟಿ ಮಾಡಿದ್ರು. ಈಗ ತಾನೇ ಒಂದು ಹಾಡು ಹಾಡ್ತೀವಿ, ನಾನು ಸುಖವಾಗಿ ಬಾಳಬೇಕೆಂದು ನನ್ನನ್ನು ಸೃಷ್ಟಿ ಮಾಡಿದೆ. ನಮ್ಮನ್ನು ಸೃಷ್ಟಿ ಮಾಡಿದ್ದೆ ಯಾಕಂತೆ? ನಾನು ಇದ್ದೀವಾ? ಇಲ್ಲ, ಇಲ್ಲ. ಹಾಗಿದ್ರೆ ಯಾಕೆ? ದೇವರ ಚಿತ್ತವೇ, ದೇವರ ಆಸೆಯೇ, ದೇವರ ಉದ್ದೇಶವೇ ನಾನು ನೀನು ಚೆನ್ನಾಗಿರಬೇಕು ಅಂತಾನೆ ದೇವರು ನಮ್ಮನ್ನು ಉಂಟು ಮಾಡಿದ್ದಾನೆ, ನಮ್ಮನ್ನು ಇಟ್ಟಿದ್ದಾನೆ. ಆದರೆ ಅನೇಕ ಕಾರ್ಯಗಳಲ್ಲಿ ನಾವು ಸೋಲ್ತಾ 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 ಹೋಗ್ತಿರುವಂಥ ಉದ್ದೇಶ ಯಾಕೆ? ಪ್ರಕಟಣೆಯಲ್ಲಿ ಎಲ್ಲರೂ ಹೇಳ್ರಿ, ಎಷ್ಟು ಸಭೆಗಳ ಬಗ್ಗೆ ಬರೆದಿದೆ? 7 ಸಭೆಗಳ ಕುರಿತಾಗಿ ಬರೆದಿದೆ. ಅಲ್ಲಿ 7 ಸಭೆಗಳ ಕುರಿತಾಗಿ ಬರೆಯುವಂಥ ಒಂದೊಂದು ವಿಚಾರವೂ ಕೂಡ ಯಾವುದರ ಕುರಿತಾಗಿ ಹೇಳ್ತಿದೆ ಅಂತ ಹೇಳಿದ್ರೆ, ಒಂದಲ್ಲ ಒಂದು ಸಮಸ್ಯೆ, ಒಂದಲ್ಲ ಒಂದು ಬಲಹೀನತೆ ಆ ಸಭೆಯಲ್ಲಿ ನಾವು ನೋಡ್ತೀವಿ. ಆ 7 ಸಭೆಗಳಲ್ಲಿ ಆ ಎಲ್ಲ ಪರಿಸ್ಥಿತಿಗಳನ್ನು ಜಯಿಸಿ, ಆ ಎಲ್ಲ ಹೋರಾಟಗಳನ್ನು ಜಯಿಸಿ ಕರ್ತನಿಗಾಗಿ ಬದುಕುವುದೇ ನಿಜವಾದ ಜಯಕರವಾದ ಜೀವಿತ. ಇವತ್ತು ನನ್ನನ್ನು ದೇವರು ಯಾವುದೆಲ್ಲ ವಿಷಯಗಳಲ್ಲಿ ಬೇಡ ಅಂತ ಹೇಳ್ತಾರೋ ಅವುಗಳಿಂದ ಬೇರ್ಪಡಿಸಿಕೊಂಡವನಾಗಿ. ಎಲ್ಲರ ಜೊತೆ ಇದ್ದೀರಾ? ಇವತ್ತು ಸಿನಿಮಾಗಳನ್ನು ನೋಡಿ, ಸಿನಿಮಾದ ಹಾಡುಗಳನ್ನು ಹಾಡಿ, ಸಿನಿಮಾದ ಆ ಒಂದು ಸ್ವಭಾವಗಳನ್ನು ನಾವು ಅಳವಡಿಸ್ಕೊಳ್ತಾ ನಮ್ಮ ಜೀವಿತವನ್ನು ಸಾಗಿಸ್ತಿದ್ರೆ ನಮ್ಮ ಜೀವಿತ ಹೇಗಿರುತ್ತೆ ಅಂತ ಸತ್ಯವೇದ ಹೇಳ್ತದೆ. ನೀವು ಕತ್ತಲೆಗೆ ಸಮಾನರಲ್ಲ. ಯಾವುದಕ್ಕೆ ಸಮಾನರು? ನಾವು ಬೆಳಕಿಗೆ ಅನುಗುಣವಾದವರು. ನಾವು ಹಿಂದಿನ ಕಾಲದಲ್ಲಿ ಏನಾಗಿದ್ರಿ? ಕತ್ತಲೆ ಆಗಿದ್ರಿ. ಇವತ್ತು ಸಿನಿಮಾ ಎಲ್ಲಿ ತೋರಿಸ್ತಾರೆ ಹೇಳಿ? ಎಲ್ಲರೂ ಹೇಳ್ರಿ, ಕತ್ತಲೆ ತೋರಿಸು. ಅಲ್ಲಿ ನಿಮಗೆ ಎಲ್ರಿಗೂ ಚೆನ್ನಾಗಿ ಗೊತ್ತು, ಸಿನಿಮಾ ಅಂದರೆ ಆ್ಯಕ್ಟಿಂಗ್ ಅಂತ. ಹೌದಾ? ಆ್ಯಕ್ಟಿಂಗ್ ಕನ್ನಡದಲ್ಲಿ ನೋಡಮ್ಮ, ಇದು ಚೆನ್ನಾಗಿಲ್ಲ, ನಟನೆ ಚೆನ್ನಾಗಿಲ್ಲ, ನಾಟಕ. ನಮ್ಮ ಭಾಷೆಯಲ್ಲಿ ಹೇಳಬೇಕು, ಇದಕ್ಕೆ ನಾಟಕ ಆಡಿ ಅನ್ನಲ್ವಾ? ಈ ನಾಟಕದ ಜೀವಿತವನ್ನು ನಾವು ನೋಡಿ ಕೆಲವರು ಅದನ್ನು ಫಾಲೋ ಮಾಡ್ತಿದ್ದಾರೆ. ಇವತ್ತು ತುಂಬ ಜನ ಹೇರ್ ಕಟ್ ವ್ಯತ್ಯಾಸವಾಗಿದ್ದು ಇಂಥ ಮತ್ತೊಂದು ಕಾರ್ಯಗಳನ್ನು ಸಿನಿಮಾಗಳಲ್ಲಿ ನೋಡಿ, ಡ್ರೆಸ್ ಕೋಡ್ ಚೇಂಜ್ ಆಗಿದ್ದು ಸಿನಿಮಾದವರನ್ನು ನೋಡಿ, ಈ ಲೋಕದ ವ್ಯಕ್ತಿಗಳ ಸ್ವಭಾವಗಳು ಬದಲಾದದ್ದು ಸಿನಿಮಾಗಳನ್ನು ನೋಡಿ.
ಆದರೆ ಇಂಥ ರೀತಿಯಲ್ಲಿ ನಾವು ಜೀವಿಸಬಾರ್ದು ಅಂತ ದೇವರು ಹೇಳಿರುವಂಥ ವಿಷಯಗಳಲ್ಲಿ ನಾವು ಬದಲಾಯಿಸಿಕೊಳ್ಳುವಾಗ ನಿಜವಾಗಿಯೂ ನಾನು ಜಯಕರವಾದ ಜೀವಿತದೆಡೆಗೆ ಹೋಗ್ತಿದ್ದೀನಿ ಅಂತ ಅರ್ಥ. ಆಮೇಲೆ ದೇವರು ಹೇಳುವಂಥ ಕಾರ್ಯಗಳಿಗೆ ನಾವು ಒಳಗಾಗೋದಿಲ್ಲ. ದೇವರಿಂತಿಂಥ ಕಾರ್ಯಗಳು ನೀನು ಮಾಡಬೇಡ, ಇದನ್ನು ಮಾಡಬೇಕು ಎಂಬುದಾಗಿ ದೇವರು ಹೇಳುವಂಥ ಕಾರ್ಯಗಳನ್ನು ನಾನು ಒಳಗಾಗದೆ, ದೇವರೇ ಯಾಕೆ ನಿನ್ನನ್ನು ನಂಬಿಯೂ ನನ್ನ ಕಷ್ಟ ಅಂತ ಪ್ರಶ್ನೆ ಹಾಕೊಳ್ತೀನಿ. ಮತ್ತೆ ಹೇಳ್ತೀನಿ, ದೇವರು ಹೇಳಿರುವಂಥ ಕಾರ್ಯಗಳಿಗೆ ನಾನು ಒಳಗಾಗದೆ, ವಿಧೇಯನಾಗದೆ, ನನಗೆ ಯಾಕೆ ಸ್ವಾಮಿ ಕಷ್ಟ, ನನಗೆ ಯಾಕೆ ಪ್ರಾರ್ಥನೆಗೆ ಉತ್ತರ ಕೊಡಲಿಲ್ಲ ಅಂತ ದೇವರನ್ನು ಪ್ರಶ್ನೆ ಮಾಡುವುದರಲ್ಲಿ ಅರ್ಥವಿಲ್ಲ. ನಾನು ಸ್ಕೂಲಿಗೆ ಸರಿಯಾಗಿ ಹೋಗಲ್ಲ, ಎಕ್ಸಾಮ್ನೇ ಬರೆಯೋಕ್ಕಾಗಲ್ಲ, ಆದರೂ ನಾನು ಯಾಕೆ ಫೇಲ್ ಮಾಡ್ರಿ ಅಂದರೆ ಉತ್ತರ ಇದೆಯಾ? ಉತ್ತರ ಇಲ್ಲ ಅದಕ್ಕೆ. ನಿಮಗೆ ಗೊತ್ತಿರ್ತದೆ ಯಾಕೆ ನಾನು ಫೇಲ್ ಆಗ್ತಿದ್ದೀನಿ ಅಂತ. ಇವತ್ತು ಜಯಕರವಾದ ಜೀವಿತವನ್ನು ಕ್ರಿಸ್ತನಲ್ಲಿ ದೇವರಲ್ಲಿದ್ದು ನಾವು ಜೀವಿಸಲಿಕ್ಕೆ ಆಗ್ತಿಲ್ಲ ಅಂದರೆ ನಾವು ಎಷ್ಟೋ ವಿಷಯಗಳಲ್ಲಿ ಹಿಂಜರಿತಾ ಇದ್ದೀವಿ. ಎಷ್ಟೋ ವಿಷಯಗಳು ದೇವರಿಗೆ ಅವಿಧೇಯರಾಗ್ತಾ ಇದ್ದೀವಿ. ಈ ದಿನ ಈ ಜಯಕರವಾಗಿ ಜೀವಿಸುವುದರ ವಿಷಯದಲ್ಲಿ ನಾನು ಅನೇಕ ವಿಷಯಗಳನ್ನು ಕಳೆದ ವಾರ ನಾನು ನಿಮ್ಮ ಸಂಗಡ ಮಾತನಾಡಿದ್ದೇನೆ. ನೀವೆಲ್ಲರೂ ಕೇಳಿಸ್ಕೊಂಡಿದ್ದೀರಿ ಕೂಡ, ಹೌದಾ? ಆದ್ದರಿಂದ ದಯಮಾಡಿ ಎಚ್ಚರಿಕೆಯಿಂದ ಕೇಳಿಸ್ಕೊಳ್ರಿ. ನಾವು ದೇವರ ಸಮ್ಮುಖದಲ್ಲಿ ಯಾವ ರೀತಿಯೆಲ್ಲ ಜೀವಿಸಬೇಕು ಅನ್ನೋದನ್ನು ದೇವರು ಆಸೆ ಪಡ್ತಾರೋ ಅದನ್ನು ನಾವು ತಿಳ್ಕೊಳ್ಳಿಕ್ಕೆ ಮನಸ್ಸು ಮಾಡೋಣ. ಮೊದಲನೇದಾಗಿ ಇವತ್ತು ನಾವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ನಾವು ಕೃಪೆಗೆ ಅಧೀನರಾಗಿದ್ದೀರಿ ಅಂತ ವಾಕ್ಯ ಹೇಳ್ತದೆ. ಯಾವುದಕ್ಕೆ ಅಧೀನರು ನಾವು? ಒಂದು ವಾಕ್ಯವನ್ನು ತೆಗೆದುಕೊಳ್ಳ್ರಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ ಅದರ 14ನೇ ವಚನ. ರೋಮಾಪುರದವರಿಗೆ ಬರೆದ ಪತ್ರಿಕೆ, ಹೊಸ ಒಡಂಬಡಿಕೆಯಲ್ಲಿ ರೋಮಾಪುರದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ, 6ನೇ ಅಧ್ಯಾಯ, ಪೇಜ್ ನಂಬರ್ 184, ಪೇಜ್ ನಂಬರ್ 184 ಹೊಸ ಒಡಂಬಡಿಕೆಯಲ್ಲಿ ಕಡೆಯಲ್ಲಿ 6ನೇ ಅಧ್ಯಾಯ ಅದರ 14ನೇ ವಚನ ಓದೋಣ. 14ನೇ ವಚನ.
ಯಾಕಂದರೆ ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು, ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ಕೃಪೆಗೆ ಅಧೀನರಾಗಿದ್ದೀರಷ್ಟೇ.
ಸಾಕು. ಯಾವುದಕ್ಕೆ ಅಧೀನರಾಗಿದ್ದೀರಿ? ಧರ್ಮಶಾಸ್ತ್ರಕ್ಕೆ ಅಥವಾ ಪಾಪಕ್ಕೆ ನೀವು ಅಧೀನರಲ್ಲ, ನೀವು ಕೃಪೆಗೆ ಅಧೀನರಾಗಿದ್ದೀರಷ್ಟೇ. ಅಧೀನರು ಅಂದ್ರೆ ಅರ್ಥ ಏನು? ಒಳಗಾಗೋದು. ಇನ್ನು ಹೇಳಿ ನೋಡೋಣ. ಅಧೀನರು ಯಾರು ಯಾರಿಗೆ ಅಧೀನರಾಗ್ತಾರೆ? ವಿಧೇಯತೆಗಿಂತಲೂ ಒಂದು ಸ್ಟೆಪ್ ಕೆಳಗಡೆ, ಇನ್ನೂ ಒಂದು ಸ್ಟೆಪ್ ಮೇಲಿದೆ ಇದು. ಯಾವುದು? ಅಧೀನರಾಗುವಂಥದ್ದು. ಏನೇ ಇವತ್ತು ಎತ್ತುಗಳನ್ನ ಗಾಡಿ ಕಟ್ತಾರೆ, ಹೌದಾ? ಮೂಗುದಾರಕ್ಕೆ ಏನು ಹಗ್ಗ ಕಟ್ಕೊಂಡು ಏನು ಮಾಡ್ತಿರ್ತಾನೆ ಒಬ್ಬ, ಕುಳಿತಿರ್ತಾನೆ. ಯಾರಿಗೆ ಅಧೀನ ಅದು? ತನ್ನ ಯಜಮಾನಿಗೆ ಏನಾಗಿರ್ತದೆ? ಅಧೀನವಾಗಿರುತ್ತೆ. ಕುದುರೆ ಬಹಳ ಬಲಿಷ್ಠವಾದದ್ದು, ಆದರೆ ಅದರ ಬಾಯಿಗೆ ಹಾಕಿರುವಂಥ ಕಡಿವಾಣ ಯಾರ ಕೈಲಿರ್ತದೋ ಅದಕ್ಕೆ ಆ ಕುದುರೆ ಯಾರಿಗೆ ಏನಾಗಿರ್ತದೆ? ಅಧೀನನಾಗಿರ್ತದೆ, ಅಧೀನರಾಗಿರ್ತದೆ. ಇವತ್ತು ನಾವು ಎಷ್ಟೋ ಸಾರಿ ಬಯಸ್ತೀವಿ, ದೇವರೇ ನನ್ನ ಕೃಪೆ ಕೊಡು, ಕೃಪೆ ಕೊಡು ಅಂತ ಕೇಳ್ತೀವಿ. ಬಯಸೋದು ತಪ್ಪಲ್ಲ, ಆದರೆ ಬೈಬಲ್ಲೇ ನಮ್ಗೆ ಹೇಳ್ಬಿಟ್ಟಿದೆ, ನೀನು ಕೃಪೆಗೆ ಅಧೀನಾಗ್ಬಿಟ್ಟಿದ್ದೀಯ ಅಂತ. ಆದರೆ ಕೃಪೆಗೆ ಅಧೀನನಾಗಿ ನಾನು ನಡ್ಕೊಳ್ತಾ ಇದ್ದೀನಾ?
ಕೃಪೆಯನ್ನು ನಮಗೆ ಅಧೀನ, ಕೃಪೆಗೆ ನಮ್ಮನ್ನು ಅಧೀನ ಮಾಡಿಬಿಟ್ಟಿದ್ದಾರೆ. ನಾನು ಎಲ್ಲಿಗೆ ಒಳಗಾಗಬೇಕು ಅಂತ ಹೇಳಿ ಹೇಳ್ಬಿಟ್ಟಿದ್ದಾರೆ ದೇವರು. ಆ ಕೃಪೆಗೆ ಅಧೀನನಾದ ನಾನು ಯಾವ ರೀತಿ ನಾನು ಜೀವಿಸಬೇಕು, ಯಾವ ರೀತಿ ನಾನು ಜೀವಿಸಬಾರ್ದು, ಕೃಪೆ ಏನೆಲ್ಲ ಹೇಳ್ಕೊಡುತ್ತೆ. ಮತ್ತು ತಂದೆ ಮಕ್ಕಳಿಗೆ ಇಂಥ ಒಂದು ಕಾರ್ಯವನ್ನು ಮಾಡಬೇಡ ಮಗನೇ ಮಗಳೇ ಅಂತ ಹೇಳಿ ನಮ್ಮನ್ನು ಎಷ್ಟೋ ವಿಧದಲ್ಲಿ ಪೋಷಿಸ್ತಾರೆ ತಂದೆ. ಆದರೂ ಅವರ ಮಾತಿಗೆ ಅವಿಧೇಯರಾಗಿ ನಾವು ಹೋಗುವಾಗ ತಂದೆ ಮತ್ತೆ ಎಚ್ಚರಿಸ್ತಾರೆ, ಇದು ಮಾಡಬೇಡ ಅಂತೇಳಿ ಮತ್ತೆ ನಮಗೆ ಬಟ್ಟೆ ತೆಗೆದುಕೊಡ್ತಾರೆ, ಪ್ರತಿದಿನ ಊಟ ಹಾಕ್ತಾರೆ, ನಮ್ಮ ಕಾಲೇಜಿಗೆ ಶಾಲೆಗೆ ಫೀಸ್ ಕಟ್ತಾರೆ, ಬೇಕಾದ ವಸ್ತುಗಳನ್ನ ತೆಗೆದುಕೊಡ್ತಾರೆ. ತಪ್ಪು ಮಾಡಿದಂಥ ನಮಗೆ ನಮ್ಮ ತಂದೆ ಇದೆಲ್ಲವನ್ನು ಮಾಡುವಾಗ ಅದರ ಅರ್ಥ ಏನು ಅಂದ್ಕೋಬೇಕು ನಾವು? ಪರವಾಗಿಲ್ಲ, ಪುನಃ ತಪ್ಪು ಮಾಡಿದ್ರು ನಮ್ಮಪ್ಪ ನನಗೆ ತಕ್ಕೊಡ್ತಾರೆ ಅಂತ ನೆನೆಸ್ಬೇಕಾ? ಇಲ್ಲ. ಗಮನಿಸ್ರಿ ನನ್ನ ಜೊತೆ ಇರಲಿ. ತಪ್ಪು ಮಾಡಿದ್ರು ನಮ್ಮಪ್ಪ ಇಷ್ಟೆಲ್ಲ ಮಾಡ್ತಿದ್ದಾರಲ್ಲ ಅಂತ ಹೇಳಿ ಆ ಕೃಪೆಗೆ ನಾವು ಅಧೀನರಾಗಿ ಇನ್ನಾದರೂ ನಮ್ಮಪ್ಪನ ಮೆಚ್ಚಿಸ್ಬೇಕು. ನಾವು ನಮ್ಮಪ್ಪ ಬೇಡ ಅಂತ ಕಾರ್ಯಗಳನ್ನ ನಾನು ಮಾಡಬಾರ್ದು ಎಂಬ ಮನಸ್ಥಿತಿಗೆ ಬರುವುದೇ ಕೃಪೆಗೆ ಅಧೀನರಾಗಿರುವಂಥದ್ದು. ಕೃಪೆಗೆ ಅಧೀನರಾಗಿರೋಣ ನಾವು. ನಮ್ಮನ್ನು ಅಧೀನರಾಗಿರೋಣ ಅನ್ನೋದಕ್ಕಿಂತ ಹೆಚ್ಚಾಗಿ ಅಧೀನರಾಗಿ ಮಾಡಿದ್ದಾರೆ, ಅಲ್ಲೇ ಇರೋಣ ನಾವು, ನಮ್ಮ ಆ ಸ್ಥಳದಲ್ಲಿ ಇರೋಣ, ಆ ಸ್ಥಳದಲ್ಲಿ ಇರೋಣ. 5ನೇ ಅಧ್ಯಾಯಕ್ಕೆ ಬನ್ನಿರಿ, ರೋಮ 5 ಅದರ 2ನೇ ವಚನ.
ನಾವು ಈಗ ನೆಲೆಗೊಂಡಿರುವ ದೇವರ ಕೃಪಾಶ್ರಯದಲ್ಲಿ ಆತನ ಮುಖಾಂತರವೇ ನಂಬಿಕೆಯಿಂದ ಪ್ರವೇಶವಾಯಿತು ಮತ್ತು ದೇವರ ಮಹಿಮೆಯನ್ನು ಹೊಂದುವೆವೆಂಬ ಭರವಸೆಯಿಂದ ಉಲ್ಲಾಸವಾಗಿದ್ದೇವೆ.
ಮತ್ತೆ ಓದೋಣ, ಮತ್ತೆ ಓದೋಣ.
ನಾವು ಈಗ ನೆಲೆಗೊಂಡಿರುವ ದೇವರ ಕೃಪಾಶ್ರಯದಲ್ಲಿ ಆತನ ಮುಖಾಂತರವೇ ನಂಬಿಕೆಯಿಂದ ಪ್ರವೇಶವಾಯಿತು.
ಆತನ ಮುಖಾಂತರವೇ,
ನಂಬಿಕೆಯಿಂದ ಪ್ರವೇಶವಾಯಿತು.
ಗಮನಿಸ್ರಿ, ಅಲ್ಲಿ ಎಲ್ಲಿಗೆ ಪ್ರವೇಶ ಮಾಡಲಿಕ್ಕೆ ಅವಕಾಶ ಆಯ್ತು ನಮಗೆ?
ಮತ್ತು
ಕೃಪಾಶ್ರಯದಲ್ಲಿ. ಯೇಸು ಸ್ವಾಮಿಯಲ್ಲಿ ನಾವು ಇವತ್ತು ಆಶ್ರಿತರಾಗಿದ್ದೇವೆ. ಅವರ ಮಗಳು, ಅವರ ಮಗನು ಅಂತ ನಮಗೆ ಆಶ್ರಯವನ್ನು ಕೊಟ್ಟಿದ್ದಾರೆ. ರಕ್ಷಣೆ ಹೊಂದಿದ್ದೀವಿ ಅಂತ ಹೇಳ್ತೀವಿ ನಾವು. ಎಲ್ಲರ ಜೊತೆ ಇದ್ದೀರಾ? ನಾವು ರಕ್ಷಣೆ ಹೊಂದಿದ್ದೀವಿ ಅಂದ್ರೆ ಆತನ ಆಶ್ರಯದಲ್ಲಿ ನಾವಿದ್ದೇವೆ. ಅದು ಯಾವ ಆಶ್ರಯ ಅಂತ ಹೇಳ್ತಿದೆ ವಾಕ್ಯ? ಕೃಪಾಶ್ರಯ. ನಮಗೆ ಆಶ್ರಯ ಕೊಟ್ಟಿರೋದೇ ಕೃಪೆಯಿಂದ. ನಮ್ಮ ಕೃಪಾಶ್ರಯದಲ್ಲಿ ನಾವು ನೆಲೆಗೊಳ್ಳುವುದಾದರೆ ನಿಜವಾಗಿ ನಾವು ಜಯಕರವಾದ ಜೀವಿತವನ್ನು ನಾವು ಜೀವಿಸಬಹುದು. ನಮ್ಮ ಜೀವಿತವನ್ನು ಇವತ್ತು ಯಾರು ಲೀಡ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ನನ್ನನ್ನು ನಾನು ಲೀಡ್ ಮಾಡ್ತಿದ್ದೀನಿ, ನನ್ನನ್ನು ನಾನೇ ಲೀಡ್ ಮಾಡ್ತಿದ್ದೀನಿ. ನನ್ನ ನಾನು ಲೀಡ್ ಮಾಡೋದನ್ನು ಬಿಟ್ಟು ಕೃಪೆಗೆ ಅಧೀನರಾಗುವಂತಹ, ನಾನಾಗಲೇ ಹೇಳಿದೆ, ಎತ್ತು ಕುದುರೆಗಳನ್ನ ತನಗೆ ಇಷ್ಟ ಬಂದ ಕಡೆಗೆ ಅದು ಹೋಗೋದಿಲ್ಲ, ತಾನು ಯಜಮಾನನಿಗೆ ಅಧೀನನಾಗಿರುವುದರಿಂದ ಆತನು ನಡೆಸಿದ ಕಡೆಗೆ ಅದು ಹೋಗುವಂಥದ್ದಾಗಿರ್ತದೆ. ಇವತ್ತು ನಾವು ದೇವರನ್ನು ನಂಬಿ ಸತ್ಯವೇದವನ್ನು ಕೈಯಲ್ಲಿ ಹಿಡಿದು ಎಷ್ಟು ಜನ ಸತ್ಯವೇದ ಹೇಳುವ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಸ್ವಬುದ್ಧಿ ನನಗೆ ಇಷ್ಟವಾಗುವಂಥ ಕಡೆಗೆ ನಾವು ಹೋಗ್ತಾ ಇರೋದ್ರಿಂದ ನಾವು ಕೃಪೆಗೆ ಅಧೀನರಾಗಿಲ್ಲ. ಆದ್ದರಿಂದ ನಾವು ಜಯಕರವಾದ ಜೀವಿತವನ್ನು ಜೀವಿಸಲಿಕ್ಕೆ ಸಾಧ್ಯವಾಗ್ತಿಲ್ಲ. ನಾನು ಮಾತಾಡ್ತಿರೋದು ಜಯಕರವಾದ ಜೀವಿಸೋದು ಹೇಗೆ ಅಂತ. ಜಯಕರವಾದ ಜೀವಿತ ಜೀವಿಸೋದು ಹೇಗೆ ಅಂದರೆ ಕೃಪೆಗೆ ಅಧೀನರಾಗಿರಬೇಕು. ನಾವು ಕೃಪೆಗೆ ಅಧೀನರಾಗಿದ್ದರೆ ನಾವು ಜಯಕರವಾದ ಜೀವಿತವನ್ನು ಜೀವಿಸಬಹುದು. ಹಾಗಿದ್ರೆ ಇವತ್ತು ನಾವು ಕೃಪೆಗೆ ಅಧೀನರಾಗಿದ್ದೀವಾ?
ಆತನ ಕೃಪಾಶ್ರಯದಲ್ಲಿ ನಂಬಿಕೆ ಮೂಲಕ ನಮಗೆ ಪ್ರವೇಶ ಆಯ್ತಂತೆ. ತುಂಬ ಜನ ಹೇಳ್ತಾರೆ, ನಾನು ನಂಬ್ತೀನಿ ಯೇಸು ಸ್ವಾಮಿನ ಅಂತ. ಕಳೆದ ದಿನದಲ್ಲೂ ಕೂಡ ಒಬ್ಬ ಸಹೋದರಿಯನ್ನು ಭೇಟಿ ಮಾಡಿದೆ. ಅವ್ರು ನಮ್ಮ ಸಭೆಯಲ್ಲಿ 10 ವರ್ಷದಿಂದ ಮಕ್ಕಳಾಗಲಿಲ್ಲ ಅಂತ ಹೇಳಿ ಒಂದು ಹೆಣ್ಣು ಮಗು ಆಯಿತು ಅವ್ರಿಗೆ. ನಾನೇ ಆ ಮಗುಗೆ ಹೆಸರನ್ನ ಇಟ್ಟೆ. ಆ ಮದುವೆಯಲ್ಲಿ ನನಗೆ ಸಿಕ್ಕಿದ್ರು. ಅವ್ರು ಮಾತಾಡುವಾಗ ಯಾಕೆ ಪ್ರಾರ್ಥನೆಗಳು ಬರ್ತಿಲ್ಲ ಅಂತ ಹೇಳಿ ಮಾತನಾಡುವಾಗ, ಹೃದಯದಲ್ಲಿ ನಂಬ್ಕೊಂಡಿನಿ ಪಾಸ್ಟರ್ ನಾನು. ಎಲ್ಲಿದೆ ನಂಬಿಕೆ? ಹೃದಯದಲ್ಲಿದೆ. ಈ ವ್ಯರ್ಥವಾದಂಥ ಮಾತುಗಳನ್ನು ಅವ್ರು ಹೇಳ್ತಿದ್ದಾರೆ. ಇಲ್ಲಿ ವಾಕ್ಯ ಹೇಳ್ತದೆ, ಆತನ ಕೃಪಾಶ್ರಯದಲ್ಲಿ ನಂಬಿಕೆಯ ಮೂಲಕ ನಾವು ಅದಕ್ಕೆ ಪ್ರವೇಶ ಮಾಡಲಿಕ್ಕೆ ಅವಕಾಶ ಆಯ್ತಂತೆ. ನೀವು ಕೃಪಾಶ್ರಯದಲ್ಲಿ ಇವತ್ತು ಇದ್ದೀರಿ ಅಂದರೆ ಆ ನಂಬಿಕೆ ಮೂಲಕ ಕೃಪಾಶ್ರಯದಲ್ಲಿ ಪ್ರವೇಶ ಮಾಡಲಿಕ್ಕೆ ಅವಕಾಶ ಕೊಟ್ಟಿತ್ತು. ಅದುವೇ ಕೃಪೆ. ನಂಬಿಕೆ ಮೂಲಕ ನಾವು ಪ್ರವೇಶ ಮಾಡಿದ್ದೀವಿ. ಎಲ್ಲಿಗೆ? ಕೃಪಾಶ್ರಯಕ್ಕೆ. ಹಾಗಿದ್ರೆ ಕೃಪಾಶ್ರಯದಲ್ಲಿ ಪ್ರತಿದಿನ ನಿಮ್ಮನ್ನು ನೀವು ಕಾದುಕೊಳ್ಳಬೇಕು. ದೇವರು ನನಗೆ ಕೃಪೆ ಕೊಟ್ಟಿದ್ದಾನೆ, ಆ ಕೃಪಾಶ್ರಯದಲ್ಲಿ ನಾನು ಇರಬೇಕು ಎಂಬುದಾಗಿ ನೀನು ಭಾವಿಸಿ ಅದು ಜೀವಿಸುವಾಗ ನೆಕ್ಸ್ಟ್ ಎದುರಾಗತಕ್ಕಂಥ ಅನೇಕ ಹೋರಾಟಗಳ ಮಧ್ಯದಲ್ಲಿ ನೀನು ಜಯಕರವಾದ ಜೀವಿತವನ್ನು ನೀನು ಜೀವಿಸಬಹುದು. ನಾನೊಬ್ಬ ಸೇವಕನಾಗಿ ಹೇಳ್ತೇನೆ, ನೀನು ಜಯಕರವಾಗಿ ನೀವು ಜೀವಿಸಬಹುದು. ನಮ್ಮ ಜೀವಿತದಲ್ಲಿ ಆಗಲ್ಲ ಅನ್ನುವಂಥದ್ದನ್ನು ದೇವರು ನಮ್ಮ ಜೀವನ ನಮ್ಗೆ ಏನು ಹೇಳಲ್ಲ, ಕೆಲಸ ಹೇಳೋದೇ ಇಲ್ಲ. ನಮ್ಮ ಕೈಲಿ ಆಗುತ್ತೆ ಅನ್ನೋದನ್ನೇ ಯೇಸು ಸ್ವಾಮಿ ನಮಗೆ ಹೇಳೋದು. ನಮ್ಮ ಕೈಲಿ ಆಗದೇ ಇರೋದನ್ನೇ ಯಾವುದನ್ನು ಹೇಳೋದಿಲ್ಲ ದೇವರು. ನಮ್ಮ ಕೈಲಿ ಶಕ್ತಿಯನ್ನು ಮೀರುವಂಥ ಶೋಧನೆ ಏನು ಮಾಡೋದಿಲ್ಲ ನಮ್ಮ ಜೀವನದಲ್ಲಿ, ಬರಗೊಡಿಸೋದಿಲ್ಲ. ನಮ್ಮ ಕೈಲಿ ಆಗುವಂಥ ಶೋಧನೆಯೇ ಬರಗೊಡಿಸೋದು. ಕಳೆದ ದಿನ ನಂಜನಗೂಡಿನ ಸಹೋದರರು ಫೋನ್ ಮಾಡಿದ್ರು. ಕಳೆದ ದಿನ ನಮ್ಮ ಹಳೆ ಸರಿ ಬರ್ತಾಯಿದ್ರು. ಅವರ ಕಿಡ್ನಿ ಪ್ರಾಬ್ಲಮ್, ಹಾರ್ಟ್ ಪ್ರಾಬ್ಲಮ್, ತುಂಬ ವಿಚಿತ್ರವಾದ ಸಮಸ್ಯೆ ಇದೆ. ಎಷ್ಟೋ ಸಾರಿ ಡಾಕ್ಟರ್ ಆಗಲ್ಲ ಎತ್ಕೊಂಡೋಗಿ ಅಂತ ಹೇಳಿದ್ದಾರೆ. ಇವತ್ತಿಗೂ ಬದುಕಿದ್ದಾರೆ, ಒಂದು 7 ವರ್ಷದಿಂದ ಬದುಕಿದ್ದಾರೆ ಅವರಿನ್ನೂ ಕೂಡ. ಅವ್ರು ಕಳೆದ ದಿನದಲ್ಲಿ, ಕಳೆದ ವಾರ ಸಹಿಸ್ಲಿಕ್ಕಾಗಲ್ಲ ನನಗೆ ನೋವು ಅಂತ ಹೇಳಿ ಡ್ರಿಂಕ್ಸ್ಗೆ ಔಷಧಿಯನ್ನು ಹಾಕಿ, ಏನೋ ವಿಷ ಹಾಕಿ ಕುಡಿದು ಹೋಗ್ಬಿಡ್ಬೇಕು ಅಂತ ಒಳಗೆ ಸೇರಿದ್ದಾರೆ. ಯಾರೋ ಮೂಲಕವಾಗಿ ಅವರು ಹೋಗಿ ಕುಡಿಯೋಕ್ಕೆ ಮುಂಚೆ ಅವರು ಸಿಕ್ಕಿ ಬಿದ್ದು ಅನೇಕ ಆಲೋಚನೆಗಳನ್ನು ಕೊಟ್ಟು ಕೂರಿಸಿದ್ದಾರೆ. ಮತ್ತೆ ಮತ್ತೆ ಅದೇ ಪ್ರಯತ್ನ. ನಂತರವಾಗಿ ನನಗೆ ಕಾಲ್ ಮಾಡಿ ನನಗೆ ಮಾತನಾಡಿದೆ. ನಾನು ಮಾತನಾಡಿದ ಮೇಲೆ ಅವರು ಕೈ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ, ಅವರು ಒಪ್ಕೊಳ್ತಿದ್ದಾರೆ, ಹೌದು ನನಗೆ ಯಾಕೆ ಆಲೋಚನೆ ಮಾಡ್ತಾರೆ ನನಗೆ ಗೊತ್ತಿಲ್ಲ, ಇವತ್ತಿನಿಂದ ನಾನು ದೇವರ ಮಗ, ದೀಕ್ಷಾಸ್ನಾನ ಹೊಂದಿದ್ದಾರೆ, ದೇವರಿಗಾಗಿ ನಾನು ಬದುಕ್ತೀನಿ. ನನಗೆ ಹೇಳಿ ಶಕ್ತಿಯನ್ನು ಮೀರುವಂಥ ಶೋಧನೆ ನಿಮಗೆ ಬಂದಿಲ್ಲ, ನೀವು ಅಂದ್ಕೋತೀರಿ ಇದು ಸಹಿಸೋಕ್ಕಾಗ್ತಿಲ್ಲ ಅಂತ. ಯೇಸು ಸ್ವಾಮಿ ಹೇಳ್ತಾರೆ ನಿನ್ನ ಕೆಲಸ ಸಹಿಸ್ಕೊಬೋದು ಅಂತ. ಆಮೇಲೆ ಈ ಆಲೋಚನೆ ನಾವು ತೆಗೆದುಕೊಳ್ಳೋದು, ಕೃಪಾ ಅಧೀನರಾಗಿದ್ದರೆ ನಾವು ಎಂಥ ಸನ್ನಿವೇಶದಲ್ಲೂ ಕೃಪೆಯನ್ನು ಬಿಟ್ಟು ಅಗಲಿ ಹೋಗಬಾರ್ದು. ಕೆಲವು ವೇಳೆ ನಮ್ಮ ಜೀವಿತದಲ್ಲಿ ಕೃಪೆಯನ್ನು ಬಿಟ್ಟು ಅಗಲುವಂಥ ಸನ್ನಿವೇಶ ಬರ್ತದೆ. ನಿದ್ರೆ ಬರ್ತಿದೆಯಾ? ತಣ್ಣಗೆ ಬೇರೆ ಇದೆ ವಾತಾವರಣ, ಚೆನ್ನಾಗಿದೆ. ನಿದ್ರೆ ನಿದ್ರೆ ಮಾಡಿಬಿಡ್ಬೇಡಿ, ಎಚ್ಚರವಾಗಿರಿ. ಒಂದು ವೇಳೆ ನಮಗೆ ಕೃಪೆ ಯಾವ ರೀತಿ ಇರ್ತದೆ ಅಂದರೆ, ಇವತ್ತು ಯೇಸು ಸ್ವಾಮಿನ ನಂಬಿಯು ನಾವು ತಪ್ಪು ಮಾಡುವಾಗ ದೇವರು ನಮ್ಮನ್ನು ಕ್ಷಮಿಸ್ತಾನೆ. ತಪ್ಪು ಮಾಡಿದ್ರು ಏನು ಮಾಡ್ತಾರೆ ಯೇಸು ಸ್ವಾಮಿ? ಕ್ಷಮಿಸ್ತಾನೆ. ಒಂದು ವೇಳೆ ನೀವು ತಪ್ಪು ಮಾಡಿದಾಗ ದೇವರಿಂದ ನನ್ನ ದೂರ ಮಾಡಿಬಿಟ್ರು, ದೇವ್ರ ಹತ್ರ ನಾನು ಹೇಗೆ ಹೋಗೋದು, ದೇವ್ರ ಬಳಿ ಇನ್ನು ಹೋಗೋಗಿಲ್ಲ, ನಾನು ಪಾಪ ಮಾಡ್ತಿದ್ದೀನಿ, ಒಂದು ವೇಳೆ ಯೇಸು ಸ್ವಾಮಿ ಹೇಳ್ತಾರೆ ನನ್ನ ಕೈಲಿ ಬದುಕಕ್ಕಾಗಲ್ಲ ಎಂಬುದಾಗಿ ನೀವು ತೀರ್ಮಾನ ಮಾಡಬೇಡ್ರಿ. ಒಂದು ವೇಳೆ ನೀನು ತಪ್ಪೇ ಮಾಡ್ತಿದ್ರು ದೇವರನ್ನು ಕ್ಷಮಿಸ್ತಾನೆ. ಅದುವೇ ಕೃಪೆಯಲ್ಲಿ ನೀನು ಇದ್ದೀಯ ಅಂತ ಅರ್ಥ. ಆದರೆ ಆ ಕೃಪೆ ಅವಧಿಯನ್ನು ನಾವೇನು ಮಾಡಬಾರ್ದು? ಯೂದನ ಪತ್ರಿಕೆಗೆ ಬನ್ನಿರಿ. ಯೂದನ ಪತ್ರಿಕೆ ಪ್ರಕಟಣೆಯಿಂದ ಹಿಂಭಾಗ, ಲಾಸ್ಟಲ್ಲಿ ಯೂದನ ಪತ್ರಿಕೆ ಪ್ರಕಟಣೆಯಿಂದ ಹಿಂಭಾಗ ಇರ್ತದೆ. ಯೂದನ ಪತ್ರಿಕೆ 4ನೇ ವಚನವನ್ನು ಓದೋಣ.
ಯಾಕಂದರೆ ಭಕ್ತಿಹೀನರು ನಮ್ಮ ದೇವರ ಕೃಪೆಯನ್ನು ನೆವ ಮಾಡಿಕೊಂಡು ನಾಚಿಕೆಗೆಟ್ಟ ಕೃತ್ಯಗಳನ್ನು ನಡೆಸುವವರು, ನಮ್ಮ ಒಬ್ಬನೇ ಒಡೆಯನೂ ಕರ್ತನೂ ಆಗಿರುವ ಯೇಸು ಕ್ರಿಸ್ತನನ್ನು ಅರಿಯದವರೂ ಆಗಿರುವ ಕೆಲವು.
ಸಾಕು ಸಾಕು ಬಿಡ್ರಿ, ನಾನು ಓದ್ತೀನಿ, ಗಮನಿಸ್ರಿ. ಎಲ್ಲರೂ ತೆಗೆದುಕೊಂಡಿದ್ದೀರಾ? ಯೂದನ ಪತ್ರಿಕೆ 4ನೇ ವಚನ. ಯಾಕಂದರೆ ಭಕ್ತಿಹೀನರು ನಮ್ಮ ದೇವರ ಕೃಪೆಯನ್ನು ನೆವ ಮಾಡಿಕೊಂಡು ನಾಚಿಕೆಗೆಟ್ಟ ಕೃತ್ಯಗಳನ್ನು ನಡೆಸುವವರು ಆಗಿದ್ದಾರೆ. ಗಮನಿಸ್ರಿ, ಯಾವುದನ್ನ ನೆವ ಮಾಡ್ಕೊಳ್ತಾರಂತೆ? ಕೃಪೆಯನ್ನ. ಯಾವುದನ್ನ? ಕೃಪೆ ಇದೆಯಲ್ಲ, ಪಾಸ್ಟರ್ ಹೇಳಿದ್ರಲ್ಲ ಹೋದ್ವಾರ, 5ನೇ ತಿಂಗಳು ಕಡೆ ವಾರ, ನೀ ತಪ್ಪು ಮಾಡಿದ್ರೆ ಸ್ವಾಮಿ ಕ್ಷಮಿಸ್ತಾರೆ ಅಂತ, ಪುನಃ ಮಾಡೋ ಪುನಃ ಮಾಡೋಣ, ಈ ರೀತಿ ಹೋಗೋದಲ್ಲ. ಒಂದು ಈಗ ನಿಮಗೆ ನಿಮ್ಮೆಲ್ಲರ ಹತ್ರ ಒಂದು ಮೊಬೈಲ್ ಇದೆ ಅಲ್ವಾ? ನೋಡಿ ಹೆಂಗೆ ಕೂತಾರೆ. ಹಾಂ, ನಿಮ್ಮೆಲ್ಲರ ಹತ್ರ ಒಂದು ಮೊಬೈಲ್ ಇದೆ. ಆ ಮೊಬೈಲಲ್ಲಿ ಕಾಲ್ ಮಾಡ್ತೀರಿ, ಎಷ್ಟೇ ದೂರದಲ್ಲಿರೋರನ್ನು ನೀವು ನಿಮ್ಮ ಸಂಗಡ ಕಾಂಟ್ಯಾಕ್ಟ್ಗೆ ತೆಗೆದುಕೊಳ್ತೀರಿ, ಹೌದಾ? ಸಂಪರ್ಕಕ್ಕೆ ತೆಗೆದುಕೊಳ್ತೀರಿ. ಅಲ್ಲಿ ಮೊಬೈಲಲ್ಲಿ ನೆಟ್ವರ್ಕ್ ಇರುತ್ತೆ. ಎಷ್ಟು ಗೆರೆ ಇರ್ತದೆ ಅಲ್ಲಿ? 4 ಗೆರೆ, ಕೆಲವರಲ್ಲಿ 5 ಗೆರೆ ಇರ್ತದೆ, ಹೌದಾ? ಕೆಲವರಿಗೆ ಒಂದೊಂದು ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆ? ಟವರಿಂದ, ನೆಟ್ವರ್ಕಿಂದ ನೀವೇನಾಗಿದ್ದೀರಿ? ದೂರ ಆಗಿದ್ದೀರಿ ಅಂತ ಅರ್ಥ. ಹೋಗ್ತಾ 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 ಒಂದು ಟವರ್ಗೆ ಒಂದು ಸರ್ಕಲ್ ಇಷ್ಟಿಷ್ಟು ಏನು ಡಿಸ್ಟೆನ್ಸಲ್ಲಿ, ಅದು ಇಷ್ಟು ಅಂತರದಲ್ಲಿ ಅದು ಕವರೇಜ್ ಆಗುತ್ತೆ, ಕವರ್ ಆಗುತ್ತೆ ಅಂತ ಇರ್ತದೆ. ಒಂದು ವೇಳೆ ನೀನು 5 ಪಾಯಿಂಟ್ ಇದ್ದರೂ ನೀನು ಫೋನಲ್ಲಿ ಮಾತಾಡ್ಬೋದು, ಒಂದೇ ಒಂದು ಪಾಯಿಂಟ್ ಇದ್ದರೂ ಕೂಡ ಏನು ಮಾಡ್ಬೋದು ನೀನು? ಮಾತಾಡ್ಬೋದು. ಅದುವೇ ಕೃಪೆ ಕೃಪೆ ಕೃಪೆ, ಕ್ಷಮೆ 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 ಅಂತ ತೆಗೆದುಕೊಂಡು ಹೋಗಿ ಎಷ್ಟೇ ನೀನು ತಪ್ಪುಗಳನ್ನ ಮಾಡ್ತಿದ್ರು ಕಡೆ ಒಂದು ಪಾಯಿಂಟ್ ಇದ್ದರೂ ಕೂಡ ದೇವರು ನಿಮ್ಮನ್ನು ಪ್ರೀತಿಸ್ತಿರ್ತಾನೆ, ಕ್ಷಮಿಸ್ತಾನೆ ಇರ್ತಾನೆ. ಆಮೇಲೆ ಆದರೆ ಅದಕ್ಕೆ ಮೀರಿ ಒಂದು ವೇಳೆ ಆ ನೆಟ್ವರ್ಕ್ ಕವರೇಜ್ ಕ್ಷೇತ್ರದಿಂದ ಹೊರಗೆ ಹೋಗ್ಬಿಟ್ರೆ ಏನು ಹೇಳ್ತದೆ ಫೋನ್ ಮಾಡಿದ್ರೆ? ನೀವು ಸಂಪರ್ಕಿಸಲು ಪ್ರಯತ್ನಿಸುತ್ತಿರುವ ಚಂದಾದಾರರು ಚೆನ್ನಾಗಿಲ್ಲ ಬಿಡಿ, ನೀವೆಲ್ಲ ಚೆನ್ನಾಗಿಲ್ಲ. ನೀವು ಸಂಪರ್ಕಿಸಲು ಪ್ರಯತ್ನಿಸುವ ಚೆನ್ನಾಗಿರೋರು ಏನಾಗಿದ್ದಾರೆ? ವ್ಯಾಪ್ತಿಯ ಪ್ರದೇಶದಿಂದ not reachable. ಆಗ ದೇವರಿಂದ ನಿಮಗೆ ಸಹಾಯ ದೊರಕಿ ಬರಲ್ಲ. ನಾನು ಎಷ್ಟೋ ತಪ್ಪು ಮಾಡಿದೆ, ಎಷ್ಟೋ ಸಲ ಕ್ಷಮಿಸಿದ್ರು ದೇವರು, ಈಗಲೂ ಕ್ಷಮಿಸ್ಬೇಕು ತಾನೆ? ಇಲ್ಲ ಇಲ್ಲ ಇಲ್ಲ. ಆ ನೆಟ್ವರ್ಕ್ ಕ್ಷೇತ್ರದಿಂದ ಹೊರಗೆ ಹೋಗ್ಬಿಟ್ರೆ, ಅದಕ್ಕೆ ಇಲ್ಲಿ ವಾಕ್ಯ ಹೇಳ್ತದೆ, ಆ ಒಂದು ಕ್ಷೇತ್ರದಿಂದ ಅದನ್ನು ನೆವ ಮಾಡಿಕೊಂಡು ಕೃಪೆ ಇದೆಯಲ್ಲ, ಕೃಪೆ ಇದೆಯಲ್ಲ ಅಂತೇಳಿ ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪನ್ನ ಮಾಡ್ಕೊಂಡೇ ಹೋಗ್ತಿದ್ದಾರೆ. ಇವತ್ತು ಎಷ್ಟೋ ಜನ ಕ್ರೈಸ್ತರು ಕ್ರಿಸ್ಮಸ್ನ ಹೇಗೆ ಆಚರಿಸ್ತಾರೆ ಅಂದರೆ ಡ್ರಿಂಕ್ಸ್ ಮಾಡಿ. ಇಡೀ ಪ್ರಪಂಚದಲ್ಲೇ ಹೆಚ್ಚು ಡ್ರಿಂಕ್ಸ್ ಸೇಲ್ ಆಗುವಂಥ ಒಂದೇ ಒಂದು ದಿನ ಅಂದರೆ ಅದು December 25, Christmas ದಿನ. ಅದರ ಅರ್ಥ ಏನು? ಯೇಸು ಸ್ವಾಮಿ ಹುಟ್ಟಿದ್ದಾರೆ, ಕುಡಿ. ಯಾಕೆ ಹೇಳಿ? ಅವ್ರ ಕೃಪೆ ತೋರಿಸ್ತಾರೆ, ನೆಟ್ವರ್ಕ್ ಇದೆ ನನಗೆ. ಇಲ್ಲ, ಅದಕ್ಕೊಂದು ಸಮಯ ಇದೆ. ಆ ಕೃಪೆಯನ್ನು ನೆವ ಮಾಡಿಕೊಂಡು ನಾವು ತಪ್ಪುಗಳನ್ನು ಮಾಡ್ತಾನೇ ಹೋಗ್ತಿದ್ರೆ, ಕೆಲವೊಂದು ಮಾತು ಹೇಳೋದುಂಟು ನಮ್ಮಲ್ಲಿ, ನಾವು ಯಾರು ಇಲ್ಲಿ ಪರ್ಫೆಕ್ಟ್ ಅಲ್ಲ, ಹೌದಾ?
UPS on ಆಗಿ ಬಂದಿ ತಕ್ಷಣ ಓಡ್ ಬಂದು ನೋಡಿ, ಗಮನಿಸ್ರಿ. ಎಲ್ಲರೂ ನನ್ನ ಜೊತೆ ಇದ್ದೀರಾ? UPS on ಇದೆಯಾ ನೋಡಿ, ಆನ್ ಮಾಡಿ. ಹಾಲೆಲೂಯಾ. ನಾ ಕಾಣೋದೇ ಇಲ್ಲ ಮೊದಲೇ ಅಲ್ಲ. ಸರಿ, ಹೆಂಗಂದರೆ ಅಲ್ಲ, ನಾನು ನಿಮಗೆ ಕಾಣಲ್ಲ, ಗಮನಿಸ್ರಿ. ಸರಿ, ಏನು ಮಾತಾಡ್ತಾ ಇದ್ದೆ ನಾನು? ನನಗೂ ಗೊತ್ತು. ಹಾಂ, ಕರೆಕ್ಟ್, thank you. ಅದನ್ನೇ ಹೇಳಿದೆ, ನೀವು ಸ್ಟಾರ್ಟಿಂಗ್ ಹೊಂಟವ್ರಿ. ಮೊದಲು ಹೇಳಿದ್ದೇನು ಕೃಪೆ ಅಂತ. ನಾನು ಎಲ್ಲಿ ನಿಲ್ಲಿಸಿದೆ ಅಲ್ಲೋದ್ರೆ ನಾನು ಚೆನ್ನಾಗಿರ್ತದೆ. ಓಕೆ, ನಾನು ಹೇಳಿದ್ರೆ ನಾವು ಯಾರು ಪರ್ಫೆಕ್ಟ್ ಅಲ್ಲ, ಹೌದಾ? ನಾವು ಎಲ್ಲರೂ ಬಲಹೀನರೇ. ಲೋಕ ಒಂದು ಮಾತು ಹೇಳ್ತದೆ, ಕೇಳಿಸ್ಕೊಂಡಿದ್ದೀರೋ ಗೊತ್ತಿಲ್ಲ. ಮಾಂಸ ತಿಂತೀನಿ ಅಂದ್ಬಿಟ್ಟು ಕತ್ತಿಗೆ ತಗೊಂಡಾದ್ರೆ ಚೆನ್ನಾಗಿರುತ್ತಾ? ಮಾಂಸ ತಿನ್ನೋರೇ ನಾವು, ಹಾಗಂತ ಕತ್ತಿನ ತಗೊಂಡಿರ್ಕಂತ ಅಂತ. ಅದೇ ಥರ ನಾವು ಬಲಹೀನರೇ, ಹಾಗಂತ ಎಲ್ಲ ಬಲಹೀನತೆಗಳು ಮಾಡ್ತಾನೆ ಹೋದರೆ ನಾವು ತಪ್ಪಿತಸ್ಥರೇ. ಒಂದು ಸುಳ್ಳು ಹೇಳ್ತೇನೆ ನಿಜ, ಆದರೆ ಸುಳ್ಳೇ ಜೀವನ ಆಗ್ಬಿಟ್ರೆ, ಯಾವಾಗಲೂ ಒಂದ್ಸಲ ಜಗಳ ಆಗ್ಬಿಟ್ರೆ ನಿಜ, ಅದು ಕಂಡ್ಕೊಂಡವ್ರ ಜೊತೆ ಜಗಳ ಆಡಿದ್ರೆ, ತಿಂಗಳಿಗೊಂದ್ಸಲಿ ಚರ್ಚೆಗೆ ಬರೋಲ್ಲ ನಿಜ, ಪ್ರತಿ ತಿಂಗಳು ಮಾಡಿದ್ರೆ ಆ ಕೃಪೆಯನ್ನು ನಾವು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕೆ ಹೊರತು ಕೃಪೆಗೆ ಅಧೀನರು ನಾವು, ಅಧೀನರು, ಆ ಕೃಪೆಗೆ ಒಳಗಾಗಿದ್ದೇವೆ ನಾವು, ಕೃಪಾಶ್ರಯದಲ್ಲಿ ನಾವು ಪ್ರವೇಶ ಮಾಡಿದ್ದೇವೆ. ಇನ್ನೊಂದು ವಾಕ್ಯವನ್ನು ತೆಗೆದು ಹೋದ್ರಿ, 15ನೇ ವಚನ, ಅದೇ ರೋಮ 6ನೇ ಅಧ್ಯಾಯ, ಸಾರಿ 5ನೇ ಅಧ್ಯಾಯ ಅದರ 15ನೇ ವಚನ.
ಆದರೆ ಅಪರಾಧದ ಸಂಗತಿಗೂ ದೇವರ ಕೃಪಾದಾನದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟು. ಹೇಗೆಂದರೆ, ಆ ಒಬ್ಬನ ಅಪರಾಧದಿಂದ ಎಲ್ಲಾ ಮನುಷ್ಯರು ಸತ್ತದ್ದು ನಿಶ್ಚಯವಾಗಿರಲಾಗಿ, ದೇವರ ಕೃಪೆಯು ಯೇಸು ಕ್ರಿಸ್ತವೆಂಬ ಈ ಒಬ್ಬ ಪುರುಷನ ಕೃಪೆಯಿಂದ ಸಿಕ್ಕುವ ವರವು ಎಲ್ಲಾ ಮನುಷ್ಯರಿಗೆ ಹೇರಳವಾಗಿ ಸಿದ್ಧವಾಗಿರುವುದು ಮತ್ತು ನಿಶ್ಚಯವಲ್ಲವೇ?
ಮತ್ತು ನಿಶ್ಚಯವಲ್ಲವೇ. ಗಮನಿಸ್ರಿ, ರೋಮ 5:15ನೇ ವಚನ, 5:15. ಆದರೆ ಆ ಅಪರಾಧದ ಸಂಗತಿಗೂ ದೇವರ ಕೃಪಾದಾನದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟು. ಹೆಚ್ಚು ಕಡಿಮೆ ಮಾತಾಡ್ತಿರಲ್ವಾ? ಗಮನಿಸ್ರಿ, ಯಾವುದಕ್ಕೆಲ್ಲ ಹೆಚ್ಚು ಕಡಿಮೆ ಇದೆಯಂತೆ? ನೀವು ಚೆನ್ನಾಗಿ ಓದುವಾಗಲೇ ಬೈಬಲ್ ಅರ್ಥ ಮಾಡ್ಕೊಂಡ್ರೆ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಈಸಿ. ನೀವು ಬೈಬಲ್ನ ಓದಬೇಕು, ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಆದರೆ ಆ ಅಪರಾಧದ ಸಂಗತಿಗೂ, ಆ ಅಪರಾಧದ ಸಂಗತಿ ಅಂದರೆ ಯಾವ ಅಪರಾಧ? ಆದಾಮನು ಮಾಡಿದಂಥ ಅಪರಾಧ. ಏದೇನ್ ತೋಟದಲ್ಲಿ ಆದಾಮನು ಮಾಡಿದಂಥ ಒಂದು ಅಪರಾಧ. ಆ ಆದಾಮನು ಮಾಡಿದಂಥ ಅಪರಾಧಕ್ಕೂ ದೇವರ ಕೃಪಾದಾನದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟು. ನಾವು ಯಾವಾಗ ನೆನೆಸ್ತೀವಿ ಗೊತ್ತಾ? ಇವತ್ತು ಹೆಣ್ಣು ಮಕ್ಕಳು ಪ್ರತಿ ತಿಂಗಳು ರಕ್ತಸ್ರಾವದ ಸಮಯದಲ್ಲಿ ವೇದನೆ ಪಡೋರು ಇದ್ದಾರೆ, ಹೌದಾ? ಸಂಕಟ ಪಡ್ತೀರಾ? ಕಣ್ಣೀರಿಡುವಂಥ ಅನೇಕ ಹೆಣ್ಣು ಮಕ್ಕಳಿಗೂ ಸಹ ನೀವು ಪ್ರಾರ್ಥನೆ ಮಾಡ್ತೀರಾ, ದೇವರಿಗೆ ಸ್ತೋತ್ರ. ಅಂತ ಹೆಣ್ಣು ಮಕ್ಕಳು ಅಥವಾ ನಿಮ್ಮಲ್ಲಿ ಕೂಡ ಅನೇಕ ಏನು ಅವುಗಳು ಮಾಡುವಂಥ ತಪ್ಪಿಗೆ ಇವತ್ತು ನಾವೇನು ಅನುಭವಿಸ್ತಾ ಇದ್ದೀವಿ? ನೋವನ್ನು ಅನುಭವಿಸ್ತಿದ್ದೀವಿ ಅಂತ ಹೇಳ್ತಿದ್ದೀವಿ. ಆದರೆ ಈ ವಚನ ಹೇಳ್ತದೆ, ಅದು ಮಾಡೋದು ನಿಜ, ಅದೊಂದು ಪ್ರಮಾಣದಲ್ಲಿದೆ. ಆದರೆ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಬಂದು ಕೃಪೆಯನ್ನು ತೋರಿಸ್ಬಿಟ್ರಂತೆ. ಇದಕ್ಕೂ ಈ ಪಾಪದ ಆದಾಮಗಳು ಮಾಡಿದ ಪಾಪದ ಅಪರಾಧಕ್ಕೂ ಕ್ರಿಸ್ತನು ತೋರಿದ ಕೃಪೆಗೂ ಬಹಳ ಹೆಚ್ಚು ಕಡಿಮೆ ಇದೆಯಂತೆ. ಈ ಹೆಚ್ಚು ಕಡಿಮೆಯನ್ನು ತಿಳ್ಕೊಳ್ಳೋದೇ ಆತ್ಮಿಕ ಜೀವಿತದಲ್ಲಿ ಜಯ ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ಆಮೇಲೆ ಹೆಚ್ಚು ಕಡಿಮೆ ತಿಳ್ಕೋಬೇಕು. ತುಂಬ ಜನ ಹೆಚ್ಚು ಕಡಿಮೆ ಅಳತೆ ನೋಡ್ತಾರೆ ಎಲ್ಲದಕ್ಕೂ. ಅವ್ರು ಮಾತಾಡ್ತಿದ್ದಾಗಲೇ ಹೆಚ್ಚು ಕಡಿಮೆ ತಿಳ್ಕೊತಾರೆ. ಅದರಲ್ಲೂ ಹೆಣ್ಮಕ್ಳು ಡ್ರೆಸ್ ಹಾಕೋದು ಗೊತ್ತಾಯ್ತಾ ಹೆಚ್ಚು ಕಡಿಮೆ ಯಾವುದಿದ್ದು ಅಂತ. ಇದಕ್ಕೆ ಮ್ಯಾಚಿಂಗ್ ಇದ್ದ, ಇದಕ್ಕೆ ಇದು ಮ್ಯಾಚ್ ಇದೆ, ಎಲ್ಲ ಚೆನ್ನಾಗಿ ತಿಳ್ಕೊಂಡ್ಬಿಡ್ತಾರೆ. ಸತ್ಯವೇದದಲ್ಲಿ ವಾಕ್ಯನೇ ಹೇಳ್ತದೆ, ಇದಕ್ಕೂ ಅದಕ್ಕೂ ಹೆಚ್ಚು ಕಡಿಮೆ ತುಂಬ ಇದೆಯಂತೆ. ಹಾಗಿದ್ರೆ ಇದರಲ್ಲಿ ಯಾವುದು ಹೆಚ್ಚಾಗಿದೆ, ಯಾವುದು ಕಡಿಮೆ ಆಗಿದೆ ಅನ್ನುವುದನ್ನು ನೀವು ಹುಡುಕಿ ಕಂಡುಕೊಂಡ್ಬಿಟ್ರೆ ನಿಜವಾಗಿಯೂ ನೀವು ಜಯಕರವಾದ ಜೀವಿತ ಜೀವಿಸೋದು ಸುಲಭವಾಗಿರ್ತದೆ. ಆಮೇಲೆ ಪಾಪವನ್ನು ಮಾಡುವಂಥ ಆದಾಮನ ಕಾರ್ಯಗಳು ಮುಂದಿದೆ, ಅದಕ್ಕೆ ಮೀರಿ ಕೃಪಾದಾನವನ್ನು ಅದು ಮುಂದೆ ಹೇಳ್ತದೆ ನೋಡಿ, ಅದು ವರವಾಗಿ ಸಿಕ್ಕಿದೆ ಅಂತ ನಮಗೆ ಮುಂದೆ ಹೇಳ್ತದೆ. ಹೇಗೆಂದರೆ ಆ ಒಬ್ಬನ ಅಪರಾಧದಿಂದ ಎಲ್ಲ ಮನುಷ್ಯರು ಸತ್ತದ್ದು ನಿಶ್ಚಯವಾಗಿರಲಾಗಿ ದೇವರ ಕೃಪೆಯು ಯೇಸು ಕ್ರಿಸ್ತನೆಂಬ ಈ ಒಬ್ಬ ಪುರುಷನ ಕೃಪೆಯಿಂದ ಸಿಕ್ಕುವ ವರವು, ಯೇಸು ಕ್ರಿಸ್ತನ ಕೃಪೆಯಿಂದ ಸಿಕ್ಕುವಂತಹ ವರ ಅಂತೆ. ವರ ಆದಾಮ ಅವಳಿಂದ ಸಿಕ್ಕಿದ್ದು ಶಾಪ, ಕ್ರಿಸ್ತನ ಮೂಲಕವಾಗಿ ಸಿಗುವಂಥದ್ದು ವರ. ವರ. ನಾವು ಇನ್ನೂ ಎಲ್ಲಿದ್ದೀವಿ ಅಂದರೆ ಆ ಆದಾಮ ಅವಳ ಮೂಲಕವಾಗಿ ಸಿಕ್ಕಿದಂಥ ಶಾಪದಲ್ಲಿಯೇ ನಾವು ಬಿದ್ದು ಒದ್ದಾಡ್ತಿದ್ದೀವಿ ಹೊರತು ಕೃಪಾಧೀನರಾಗಿ ನಾವು ಹೊಸ ಒಡಂಬಡಿಕೆಯಲ್ಲಿದ್ದೇವೆ. ಆ ಕೃಪಾಧೀನ ಅನ್ನೋದು ನಮಗೆ ವರವಾಗಿ ಸಿಕ್ಕಿದೆ. ಇದನ್ನು ಇಟ್ಕೊಂಡು ನಾವು ಏನೆಲ್ಲ ಮಾಡಬಹುದು, ಯಾವ ರೀತಿಯಲ್ಲಿ ನಾವು ಜೀವಿಸಬಹುದು ಎಂಬುದಾಗಿ ಆಲೋಚನೆ ಮಾಡದೆ ಅದೇ ಶಾಪದ ಗುರುತುಗಳಲ್ಲಿ ನಾವು ಜೀವಿಸ್ತಾ ಬರ್ತಾ ಇದ್ದೀವಿ. ಇದು ಕೆಲವರಿಗೆ ಸ್ವಲ್ಪ ಟಫ್ ಅಂತ ಅನ್ಸ್ಬೋದು, ಗಮನಿಟ್ಟು ಅರ್ಥ ಮಾಡಿಕೊಂಡ್ರೆ. ಯೇಸು ಸ್ವಾಮಿ ಇವತ್ತು ನಿಮ್ಮನ್ನು ಕೃಪೆಯಿಂದ ಕರೆದಿದ್ದಾರೆ. ಇವತ್ತು ನೀವು ಯಾರು ಹೋಗಿ ದೇವಸ್ಥಾನಗಳಲ್ಲಿ ಮತ್ತೊಂದು ಮತ್ತೊಂದು ಕಡೆಗಳಲ್ಲಿ ಹಬ್ಬ ಹರಿದಿನಗಳಲ್ಲಿ ಹೋಗಿ ಮರಿ ಕುರಿಗಳನ್ನು ಬಲಿ ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಯೇಸು ಸ್ವಾಮಿ ಕೃಪೆಯಿಂದ ನಿಮಗೆ ರಕ್ತವನ್ನು ಸುರಿಸಿ ದಾನವಾಗಿ ವರವಾಗಿ ನಿಮ್ಮನ್ನು ನನ್ನನ್ನು ರಕ್ಷಿಸಿಬಿಟ್ಟಿದ್ದಾರೆ. ಹಲ್ಲೆಲೂಯಾ. ಹೊಸದಾಗಿ ಬಂದಿದ್ರೆ ಕೇಳಿಸ್ಕೊಳ್ರಿ, ನೀವು ಯಾವ ಪ್ರಯಾಸವನ್ನು ಪಡಬೇಕಾಗಿಲ್ಲ. ಯೇಸು ಸ್ವಾಮಿ ನಿಮಗೆ ಎಲ್ಲವನ್ನ ಮಾಡಿ ಮುಗಿಸಿದ್ದಾರೆ. ಅವರು ತೀರಿಸ್ಬಿಟ್ಟಿದ್ದಾರೆ ಶಿಲುಬೆಯಲ್ಲಿ. ನಿನಗೋಸ್ಕರ ನನಗೋಸ್ಕರ ಪ್ರಾಣ ಕೊಟ್ಟಿದ್ದಾರೆ. ಅವರೇ ಯಜ್ಞದ ಕುರಿ. ಯೇಸು ಸ್ವಾಮಿ ಸಾಯಲಿಲ್ಲ, ಯೇಸು ಸ್ವಾಮಿ ಕೊಲೆ ಮಾಡಲಿಲ್ಲ, ಯೇಸು ಸ್ವಾಮಿ ಯಜ್ಞವಾದರು, ಯೇಸು ಸ್ವಾಮಿ ಬಲಿಯಾದರು ಅಂತ ವಾಕ್ಯ ಹೇಳ್ತದೆ. ಆತ ನಮಗಾಗಿ ಬಲಿಯಾದವರು, ಯಜ್ಞದ ಕುರಿಯಾದ ಆತನು ಅಂತ ವಾಕ್ಯ ಹೇಳ್ತದೆ. ಹಲ್ಲೆಲೂಯಾ. ಆದ್ದರಿಂದ ನಮ್ಮ ಜೀವಿತದಲ್ಲಿ ಇವತ್ತು ಕೃಪೆಗೆ ಅಧೀನರಾಗಿದ್ದೀವಿ ಸ್ವಾಮಿ, ಕೃಪೆಯಲ್ಲಿಯೇ ಇದ್ದು ನಾನು ಜಯಕರವಾಗಿ ನಾನು ಜೀವಿಸ್ತೇನೆ.
ನಾವು ತಪ್ಪು ಮಾಡೋದು ಸಹಜ, ಮತ್ತೆ ಹೇಳ್ತೀನಿ. ಆದರೆ ತಪ್ಪನ್ನು ಮತ್ತೆ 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 ಇನ್ನೂ ಅನೇಕ ತಪ್ಪುಗಳನ್ನ ಮಾಡ್ತಾ ದೇವರ ಕೃಪೆಯನ್ನು ನೆವ ಮಾಡಿಕೊಂಡು ಪಾಪದಲ್ಲಿ ನಾವು ಜೀವಿಸೋದು ಬೇಡ. ಹಲ್ಲೆಲೂಯಾ. ಕೃಪೆಯನ್ನು ನಿರರ್ಥಕ ಮಾಡಬೇಡ್ರಿ. ಪಕ್ಕದಲ್ಲಿ ನೋಡಿದ್ರಿ, ಕೃಪೆಯನ್ನು ನಿರರ್ಥಕ ಮಾಡಬೇಡ್ರಿ ಅಥವಾ ವ್ಯರ್ಥ ಮಾಡಬೇಡ್ರಿ, ವ್ಯರ್ಥ ಮಾಡಬೇಡ್ರಿ. ಹಲ್ಲೆಲೂಯಾ. 21ನೇ ವಚನ ಓದ್ಬಿಡ್ರಿ, ಅದೇ ಅಧ್ಯಾಯ 5ನೇ ಅಧ್ಯಾಯ 21ನೇ ವಚನ.
ಹೀಗೆ ಪಾಪವು
ಹೀಗೆ ಪಾಪವು ಮರಣವನ್ನುಂಟು ಮಾಡುತ್ತಾ ಅಧಿಕಾರವನ್ನು ನಡೆಸಿದ ಹಾಗೆಯೇ
ಹೀಗೆ ಪಾಪವು ಮರಣವನ್ನುಂಟು ಮಾಡುತ್ತಾ ನಡೆಸಿದ ಹಾಗೆಯೇ
ದೇವರ ಕೃಪೆಯು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನೀತಿಯನ್ನು ಕೊಟ್ಟು ನಿತ್ಯ ಜೀವವನ್ನುಂಟು ಮಾಡುತ್ತಾ ಅಧಿಕಾರವನ್ನು ನಡೆಸುವುದು.
ಗಮನಿಸ್ರಿ, ಇವತ್ತು ಲೋಕ ಎಲ್ಲ ಪಾಪದಲ್ಲಿ ತುಂಬೋಗಿದೆ, ಹೌದಾ? ಇದನ್ನೆಲ್ಲ ನಾವು ನೋಡ್ತಿದ್ದೀವಿ, ಕಾಣ್ತಿದ್ದೀವಿ ಕೂಡ. ಇವತ್ತು ಪ್ರಪಂಚದ ಕುರಿತಾಗಿ ಎಷ್ಟು ಜನ ನೀವು ಸ್ಟಡಿ ಮಾಡ್ತಿದ್ದೀರೋ ಗೊತ್ತಿಲ್ಲ. ಪ್ರಪಂಚವನ್ನು ಕುರಿತು ಆಲೋಚನೆ ಮಾಡಿರಿ. ಇವತ್ತು ಪ್ರಪಂಚದಾದ್ಯಂತ ಎಷ್ಟು ಜನ ದೇವರನ್ನ ಪ್ರತಿ ದಿನ ಪ್ರತಿ ಕ್ಷಣ ಅರಿತುಕೊಳ್ತಿದ್ದಾರೆ ಅನ್ನೋದನ್ನು ನೀವು ಸಮೀಕ್ಷೆಯನ್ನು ಆಲೋಚನೆ ಮಾಡಿ ತಿಳ್ಕೊಳ್ಳೋದಾದರೆ ಆಶ್ಚರ್ಯ ಆಗುತ್ತೆ. ಇವತ್ತು ನಮ್ಮ ಜನ ಎಲ್ಲ ಸೈನ್ಸ್ನ ನಂಬೋರು ಜಾಸ್ತಿ. ಏನನ್ನ? ಸೈನ್ಸ್ನ ನಂಬೋರು ಜಾಸ್ತಿ. ಸೈನ್ಸ್ ನಂಬಬಾರ್ದು ಅಂತ ನಾನು ಹೇಳಲ್ಲ, ಆದರೆ ಸೈನ್ಸ್ನಲ್ಲಿಯೂ ಕೆಲವು ವಾಕ್ಯಕ್ಕೆ ವಿರುದ್ಧವಾದ ಘಟನೆಗಳು ಬರುವಾಗ ಅದನ್ನು ನಾವು ವಾಕ್ಯಕ್ಕೆ ಅನ್ವಯಿಸಿ ನೋಡಿ ಅದರ ಸತ್ಯವನ್ನು ನಾವು ಕಂಡುಕೊಳ್ಬೇಕು.